ಇಲ್ಲಿ ಅಂಬೇಡ್ಕರ್ ವಿಗ್ರಹ ಮುಖ್ಯ ಅಲ್ಲ. ಅಲ್ಲಿ ಆಲ್ರೆಡಿ 3 ಎಕರೆ 10 ಗುಂಟೆ ಜಮೀನು ಒಬ್ಬರು ದಾನ ಮಾಡಿರೋದು. ಆ ದಾನ ಮಾಡಿರೋ ಸೊತ್ತಲ್ಲಿ ಗುರುಭವನ ಆಗಿದೆ, BEO office ಆಗಿದೆ. ಅದು ಬಿಟ್ಟು ಇನ್ನು 34 ಗುಂಟೆ ಜಮೀನಲ್ಲಿ ಸ್ಕೂಲ್ ಇದೆ. ಮತ್ತು ಸ್ಕೂಲ್ ಪಕ್ಕದಲ್ಲಿ ಕೆನರಾ ಬ್ಯಾಂಕು ಇತರೆ ಎಲ್ಲ ಮಳಿಗೆಗಳಿದ್ದಾವೆ. ಅದು ಬಾಡಿಗೆ ಅವ್ರಿಗೆ ಹೋಗ್ತದೆ, ತಿನ್ಕೊಳ್ಳಿ. ಗಣಪತಿ ಟೆಸ್ಟ್ಗೆ ಹೋಗ್ತದೆ, ಅದು ಬೇರೆ ವಿಚಾರ. ನಾವು ಗಣಪತಿ ವಿಚಾರಕ್ಕೆ ಅದು ದುಡ್ಡು ಕೊಡಿ ಅಂತ ನಾವು ಯಾವತ್ತೂ ಕೇಳಿದವರಲ್ಲ. ಆದರೆ ಅಂಬೇಡ್ಕರ್ ವಿಚಾರವನ್ನು ಅಂಬೇಡ್ಕರ್ ಪುತ್ಲಿ ಯಾಕೆ ನಿಮ್ಗೆ ಅಡ್ಡ ಬಂತು ಅಂತ. ಯಾಕಂದರೆ ನಾನಲ್ಲಿ ಹೆಡ್ ಮಾಸ್ಟರ್ ಆಗಿದ್ದಾಗ 470 ಚಿಲ್ಲರೆ ಮಕ್ಕಳಿದ್ರು, 16 ಜನ ಸ್ಟಾಫ್ ಇತ್ತು. ಇವತ್ತು 190 ಚಿಲ್ಲರೆ ಬಂದಿದೆ. ಇನ್ನು ಮುಂದೆ
ಅದ್ರಲ್ಲಿ ಓದೋರೆಲ್ಲ SC STಗಳೇ ಜಾಸ್ತಿ.
ಅದು ಎಲ್ಲ SC ST ಅವರೇ ಜಾಸ್ತಿ. ಆದರೆ ಕೆಲವು ಬಲವಂತವಾಗಿ ಮಕ್ಕಳನ್ನ ಬೇರೆ ಶಾಲೆಗೆ, ಕೆಲವು ಟೀಚರ್ ಜಾತಿವಾದಿ ಶಿಕ್ಷಕರು ಕೆಲವರು ಇಲ್ಲಿ ಬೇಡ ಬೇರೆ ಕಡೆ ಹೋಗಿ ಅಂತ. ಯಾಕಂದರೆ ಈ ಪ್ರಾಪರ್ಟಿನ ಏನಾದರೂ ಮಾಡಿ ನಾವು ಉಳಿಸ್ಕೋಬೇಕು ಅಂತ.
ಆ ಪ್ರಾಪರ್ಟಿ ಹೊಡಿಬೇಕು.
ಇದುವರೆಗೆ ನಾವೇನು ಮಾಡ್ಕೊಂಡಿಲ್ಲ, ಸ್ವಲ್ಪ ಉಳಿಸ್ಕೊಳ್ಳುವ. ಈಗ ಅಲ್ಲಿ ಶಾಲೆ ಇದೆ, ಶಾಲೆ ಪಕ್ಕದಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಇದೆ. ಅಂಬೇಡ್ಕರ್ ಸ್ಟ್ಯಾಚುನ ಏನಾದರೂ ಮಾಡಿ ಅದನ್ನು ಅಲ್ಲಿಂದ ತೊಲಗಿಸ್ಬೇಕಷ್ಟೆ. ನಾವು ನೇರವಾಗಿ ಸುಧಾಕರ್ನೇ ಕೇಳಿದ್ವಿ, ಸಾಹೇಬ್ರೆ ಅಲ್ಲಿ ಅಂಬೇಡ್ಕರ್ ಭವನ ಹೋರಾಟದಿಂದನೇ ಬಂದಿರೋದು, ಅಲ್ಲಿ ನೀವು ಅಲ್ಲಿ ಪುತ್ಳಿ ಮಾಡಿ ಇಲ್ಲೂ ಮಾಡಿ ಎರಡು ಕಡೆ ಮಾಡಿ ಮಾಡಿದ್ರೆ ಏನಾಗಿರೋದು ಅಂದರೆ ನಾವು ನಿರಂತರವಾಗಿ ಸುಮಾರು 6 ತಿಂಗಳಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ವಿ. ಅಲ್ಲಿ ಪಾಪ ನವೀನ್ ಕೃಷ್ಣ ಮತ್ತು ಗೋಪಿ ಅವರು, ನವೀನ್ ಕೃಷ್ಣ ಒಬ್ಬ ಹೆಂಗ್ ಇನ್ನೂ ಮದುವೆ ಆಗಿಲ್ಲ, ಬರೀ 26 ವರ್ಷ ಏನೋ ಆಗ್ತಾ ಇದೆ. ಆ ಹುಡುಗ ಅಲ್ಲಮ್ಮ ದತ್ತು ತಗೋತಾನೆ, 1 ಕೋಟಿ 20 ಲಕ್ಷ ಖರ್ಚು ಮಾಡಿ ಒಂದು ಒಟ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಯನ್ನು ಎಲ್ಲ ಮಕ್ಕಳಿಗೆ ಏನೇನು ಬೇಕೋ ಮೂಲಭೂತ ಎಲ್ಲ ಸೌಕರ್ಯಗಳನ್ನು ಮಾಡಿದ್ದಾರೆ. ಎಲ್ಲ ಎಲ್ಲ ಬೇರೆ ಖಾಸಗಿ ಶಾಲೆಗಿಂತ ಏನು ಕಡಿಮೆ ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೆಲ್ಲ ಮಾಡಿದರೆ ಈಗ ಆ ಬಂದಿರತಕ್ಕಂಥ BO ಹಿಂದೆ SDMCಯಿಂದ ಅನುಮೋದನೆ ಆಗಿದೆ ಅಂಬೇಡ್ಕರ್ ಪುತ್ಲಿ ಇಡೋದಕ್ಕೆ. ಈಗ ಹೊಸದಾಗಿ ಬಂದಿರ್ತಕ್ಕಂಥ ನಮ್ಮ ಉಮಾದೇವಿ BO ಅವರಿಗೆ ಅದು ಅಡ್ಡಿ ಆಗ್ತದೆ. ಬಿಡಬಾರ್ದು, ಹಿಂದೆ ಮಾಡಿರೋ ರೆಸಲ್ಯೂಷನ್ ನಾನು ಒಪ್ಪೋದಿಲ್ಲ.
ಅದನ್ನು ಒಪ್ಕೊಳ್ಳೋದಿಲ್ಲ ಅಂತೇಳಿ ಏನು ಮಾಡ್ತಾರೆ, ಆ ಅಂಬೇಡ್ಕರ್ ಕಟ್ಟಡ ಕಟ್ಟಿರ್ತಾರೆ. ಪುತ್ಳಿ ಇರೋದು ಒಂದೇ ಬಾಕಿ, ಅದು ಪುತ್ಳಿನ 7.5 ಅಡಿ ಪುತ್ಳಿ, ಅದೊಂದೇ ಬಾಕಿ. ಇಡೋ ಟೈಮಲ್ಲಿ ಏನು ಮಾಡ್ತಾರೆ, ನಾನು ಪರ್ಮಿಷನ್ ಕೊಡೋಲ್ಲ ಅಂತ ಹೇಳ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗ್ತದೆ ಸರ್. ಅಲ್ಲಿಂದ 6 ತಿಂಗಳ ಕಾಲ ನಾವು ನಿರಂತರವಾಗಿ ಈ ಹೋರಾಟಗಳು ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಇದುವರೆಗೂ ಅದಕ್ಕೆ ಬಟ್ಟೆ ತೆಗೆದಿಲ್ಲ. ನಮ್ಮ DC ಅವರು, ನಮ್ಮ ತಹಸೀಲ್ದಾರ್, ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಷ್ಟು ಅಯೋಗ್ಯರಂದ್ರೆ, ಇವರು DC ಆಗಿ ಈ ತಾಲೂಕಲ್ಲಿ ಜಿಲ್ಲೆ ಇರೋದಕ್ಕೆ ಅನ್ಯಾಯ, ಅಷ್ಟು ಅಯೋಗ್ಯ ಅಂತ ಹೇಳ್ತಾರೆ. ನಾನು ಅಸಹಾಯಕ ಅಂತ. ಯಾವ ಒಬ್ಬ ಜಿಲ್ಲಾಧಿಕಾರಿ IAS ಮಾಡಿರೋನು 35 ವರ್ಷ ಸರ್ಕಾರಿ ಅವನಿಗೆ ಸೇವೆ ಕೊಟ್ಟಿದೆ, ಕೆಲಸ ಕೊಟ್ಟಿದೆ. ಆದರೆ ಒಬ್ಬ ರಾಜಕಾರಣಿ 5 ವರ್ಷ ಇರ್ತಾನೆ ಗ್ಯಾರಂಟಿ ಇಲ್ಲ. ಅವನಿಗೆ ಭಯ ಬಿಟ್ಟು ಸುಮಾರು ತಾಲೂಕು ಆಡಳಿತ, ಜಿಲ್ಲಾಡಳಿತ ಎರಡೇ ಕೂತ್ಕೊಂಡಿದೆ. ನಾವು ಹೋರಾಟ ಮಾಡ್ತಾ ಇದ್ರೆ ನಮ್ಮಲ್ಲಿ ಕೆಲವು ಅಣ್ತಮ್ಮಂದ್ರು ಬಂದರು. 10 ದಿವಸ ಟೈಮ್ ತಗೊಂಡು ನಾವು ಅಲ್ಲಿ ಪುತ್ಳಿ ಇಡೋದಕ್ಕೆ ಏರ್ಪಾಟು ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ನಂಬಿಸಿ ಕರ್ಕೊಂಡು ಹೋಗಿ ನಮ್ಮನ್ನೆಲ್ಲ ಸೇರಿಸಿ ಕರ್ಕೊಂಡು ಹೋಗ್ಬಿಟ್ಟು, ಆಯಿತು ಪುತ್ಲಿ ಬೇರೆ ದಿವಸ ಹೊಸ ಯಜಮಾನರಿಗೆ ಹೇಳಿ ಅಂತೇಳಿ ನಮ್ಮನ್ನು ಧೈರ್ಯದಿಂದ ವಾಪಸ್ ಕಳಿಸಿದ್ರು. 10 ದಿವಸ ಆಯಿತು, 2 ತಿಂಗಳ ಕಾಲ ಆಯಿತು, ಇದುವರೆಗಾಗಿಲ್ಲ. ಮೊನ್ನೆ ಒಬ್ಬರು ಇದೇ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕಾರ್ಯಕ್ರಮ ಆಗ್ತಾರೆ. ಆ ಕಾರ್ಯಕ್ರಮದ ಒಬ್ರು ಹೇಳ್ತಾರೆ, ಅಂಬೇಡ್ಕರ್ ಪುತ್ಲಿ ಇಟ್ಟಿರೋನು ಗಡೀಪಾರು ಮಾಡಬೇಕು. ಯಾರು ಅಂಬೇಡ್ಕರ್ ಪುತ್ಲಿ ಇಡಬೇಕು ಅಂದ್ರೆ ಪುತ್ಲಿ ಇದ್ದವನನ್ನ ಗಡಿಪಾರು ಮಾಡ್ಬೇಕಂತೆ, ಅವ್ರು ಜೈಲು ಕಳಿಸ್ಬೇಕಂತೆ. ಇದು ನಮ್ಮ ನಾಯಕರು ಹೇಳೋ ಮಾತು.
ಆ ನಾಯಕರನ್ನೇ ಗಡೀಪಾರು ಮಾಡಬೇಕು.
ಅಲ್ಲ, ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೀವಿ ಅಂದ್ರೆ ಯಾವ ಮಟ್ಟಕ್ಕೆ ನಿಂತಿದೆ? ನಮ್ಮಲ್ಲೂ ತಪ್ಪಿದೆ. ನಾವು ಅಂಬೇಡ್ಕರ್ ನಿಜವಾಗಿ ಅಭಿಮಾನಿಗಳಾಗಿದ್ರೆ ಅಂಬೇಡ್ಕರ್ ಮಾತು ಏನಾದರೂ ಒಂದು ಕೇಳಿದ್ವಿ ಅಂತ ಹೇಳಿ. ಅಂಬೇಡ್ಕರ್ ಯಾವ ಧರ್ಮ ನೀರು ಮುಟ್ಟಕ್ ಬಿಡ್ಲಿಲ್ವೋ, ದೇವಸ್ಥಾನಕ್ಕೆ ಬಿಡ್ಲಿಲ್ವೋ, ನಡೆಯೋದಕ್ಕೆ ಓಡಾಡೋದಕ್ಕೆ ಬಿಡ್ಲಿಲ್ವೋ, 16 ಸಾರಿ ಅವರ ಮೇಲೆ ಕೊಲೆ ಪ್ರಯತ್ನಗಳು ನಡೀತು. ಅಂತ ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯೋದಿಲ್ಲ ಅಂತೇಳಿ ಕಡೆ ಹಿಂದೂ ಧರ್ಮ ಬಿಟ್ಟು ಬೌದ್ಧ ಧರ್ಮಕ್ಕೆ ಹೋಗ್ತಾರೆ. ನಾವೆಲ್ಲಿದ್ದೀವಿ ಇವತ್ತು? ಯಾರು ನಾವೆಲ್ಲಿದ್ದೀವಿ? ವಿಶೇಷವಾಗಿ ಹೆಣ್ಮಕ್ಳು, ನಿಮಗಾಗಿ ಎಂದೂ ಕೋರ್ಬಿಲ್ಗೆ ರಾಜೀನಾಮೆ ಕೊಟ್ಟರು ಬಡವರು. ನೀವು ಇವತ್ತು ಓಂ ಶಕ್ತಿ ದೇವಸ್ಥಾನಗಳಿಂದ ಸುತ್ತಿದ್ದೀರಿ, ಆದ್ರೆ ಕಡೆ ತಿರುಗಾಡ್ತಾ ಇದ್ದೀರಿ. ನೀವೆಲ್ಲಿದ್ದೀರಿ? ನಾವು ಅಂದ್ರೆ ನಮ್ಮೂರು ಜೈ ಭೀಮ್!
ಬೇಡ ಬೇಡ. ಹಿಂದೆ ವೆಂಕಟರಮಣ ಸ್ವಾಮಿಗೆ ಜೈ, ಎಲ್ಲ ಹಬ್ಬಗಳು ಮಾಡ್ತೀವಿ. ಈ ಕಡೆ ಬರ್ತದೆ ನೋಡಿ ನೋಡಿ, ಆ ಕಡೆ 8 ದಿನ ಕೌಸ್ತೀನಿ ಇಲ್ಲ, ಈ ಕಡೆ 8 ದಿನ ಕೌಸ್ತೀನಿ, ಆ ಮಟ್ಟಿಗೆ ಬೆಳೆದು ನಿಂತೀವಿ. ನಮ್ದು ಆದ ಶಕ್ತಿ ಬಿಲ್ಲಿದ ಮೆದುಳಲ್ಲಿ ಹಾಕೊಂಡಿದ್ದೀವಿ. ಬರೀ ಹೆಸರಿಗೆ ಜೈ ಭೀಮ್ ಅನ್ನೋ ಮಟ್ಟಿಗೆ ಬೆಳೆದು ನಿಂತಿದ್ದೀವಿ. ಇಷ್ಟು ವರ್ಷ ಬೇಕಾಗಿತ್ತಾ? ಅಂಬೇಡ್ಕರ್ ಸಂವಿಧಾನ ಬಂದು 75 ವರ್ಷ ಆಯ್ತು, ಇವತ್ತು ನೀರು ಮುಟ್ತಾ ಇಲ್ಲ. ಇವತ್ತು ಮನೆ ಬಾಡಿಗೆ ಕೊಡಲ್ಲ ಈ ದೇಶದಲ್ಲಿ. ಈ ಪರಿಸ್ಥಿತಿ ಇದೆ. ದಯವಿಟ್ಟು ನಾವೆಲ್ಲ ಎಚ್ಚೆತ್ಕೋಬೇಕು. ಇಂಥ ಅನ್ಯಾಯಗಳು ಪ್ರತಿಯೊಂದು ಹಳ್ಳಿಯಲ್ಲಿ ನಡೀತಾ ಇದ್ದಾವೆ. ದಯವಿಟ್ಟು ನಾವೆಲ್ಲ ಈಗ ಸಮತಾ ಸೈನಿಕ ದಳ ಹಾಗೂ ಸೈನಿಕ ಪಡೆ ಇಡೀ ಜಿಲ್ಲೆ, ಇಡೀ ರಾಜ್ಯಾದ್ಯಂತ ಒಳ್ಳೆ ಬಲ ತುಂಬಬೇಕು ಈ ಜನಗಳಿಗೆ, ಯಾಕೆಂದ್ರೆ ಸೋಲಿತರಿಗೆ ಅಂತಕ್ಕಂಥ ಮಾತು ಹೇಳ್ತಾ ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿ.